Suddi three, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕಿನ ಅಂಚೆಭುವನಹಳ್ಳಿ ಗ್ರಾಮದ ರೈತರ ಜಮೀನಿನಲ್ಲಿ ತಾಲೂಕು ಪಂಚಾಯತ್, ಕೃಷಿ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳ ಸಹಯೋಗದಲ್ಲಿ ಗುರುವಾರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೃಷಿ ಕವಚ ಕಾರ್ಯಕ್ರಮದಡಿ ಆಯೋಜಿಸಿದ್ದ ಬದು ಮತ್ತು ಕಂದಕ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿದ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ. ರೈತರನ್ನ ಉದ್ದೇಶಿಸಿ ಕೃಷಿ ಸಚಿವರು ಮಾತನಾಡಿ, ರೈತರಿಗೆ ಮಳೆಯಾಶ್ರಿತ ಪ್ರದೇಶದಲ್ಲಿ ನೀರನ್ನು ಸಂಗ್ರಹ ಮಾಡಿಕೊಂಡು ಅವರು ಬೆಳೆಯುವ ಬೆಳೆ ಹಾಳಾಗದಂತೆ ಫಸಲು ಕೈಸೇರುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಜಾರಿಗೆ ಮಾಡಲಾಗಿದೆ ಎಂದರು. ನಮ್ಮ ಸರ್ಕಾರ ಕೃಷಿ ಹೊಂಡಗಳ ನಿರ್ಮಾಣ ಪ್ರಾರಂಭಿಸಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲೂ ಕೃಷಿ ಹೊಂಡ ನಿರ್ಮಾಣವನ್ನು ಜಾರಿ ಮಾಡಿದ್ದೇವೆ. ನಮ್ಮ ಜಿಲ್ಲೆ ಮತ್ತು ತಾಲೂಕಿನಲ್ಲೂ ಅವುಗಳನ್ನು ಬಳಸಿಕೊಂಡಷ್ಟು ಹೆಚ್ಚು ಅನುದಾನವನ್ನು ನೀಡಲು ಕ್ರಮ ವಹಿಸುತ್ತೇನೆ. ಜೊತೆಗೆ ಕಳೆದ ಬಾರಿ ಆರುನೂರು ಕೃಷಿ ಹೊಂಡಗಳನ್ನು ಜಿಲ್ಲೆಯಲ್ಲಿ ನಿರ್ಮಿಸಿದ್ದು, ಈ ಬಾರಿ ಅದಕ್ಕಿಂತಲೂ ಹೆಚ್ಚು ಕೃಷಿ ಹೊಂಡ ನಿರ್ಮಾಣ ಮಾಡಲು ಅನುದಾನ ನೀಡುತ್ತೇವೆ. ರೈತರು ಸದುಪಯೋಗಪಡಿಸಿಕೊಳ್ಳಿ ಎಂದರು.
ಅಂತ ಕೃಷಿ ಹೊಂಡ ಯೋಜನೆಯನ್ನ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಇವಾಗ ಜಾರಿ ಮಾಡಿದ್ದೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೃಷಿ ಹೊಂಡ ಮಾಡ್ತಿದ್ದಾರೆ. ನಮ್ಮ ತಾಲೂಕು, ನಮ್ಮ ಜಿಲ್ಲೆನಲ್ಲಿ ಒಂದಷ್ಟು ಮಾಡಿದಷ್ಟು ಹೆಚ್ಚು ಕೊಡ್ತೀವಿ. ಎಲ್ಲ ತಾಲೂಕು ಅಲೋಕೇಶನ್ ಕೊಟ್ಟಿರ್ತೀವಿ, ಎಲ್ಲ ಜಿಲ್ಲೆಗೂ ಕೊಟ್ಟಿರ್ತೀವಿ ಇಷ್ಟಿಷ್ಟು ಅಂತ. ಸ್ವಲ್ಪ ಹೆಚ್ಚು ಮಾಡಿದ್ರು ಸಹ ನಿಮಗೆ ಕೊಡ್ತೀವಿ. ಒಂದು ಕೃಷಿ ಹೊಂಡ ಮಾಡ್ಕೊಂಡ್ರೆ ಎರಡೂವರೆ ಲಕ್ಷದವರೆಗೂ ಖರ್ಚಾಗುತ್ತೆ. ತೊಂಬತ್ತು ಪರ್ಸೆಂಟ್ ಸಬ್ಸಿಡಿ. ಸುತ್ತ ಫೆನ್ಸಿಂಗ್ ಮಾಡ್ತೀವಿ. ಸೊ ಇಪ್ಪತ್ತಡಿ ಹತ್ತಡಿ ಅಗಲ ಮೀಟ್ರು, ಇಪ್ಪತ್ತು ಮೀಟ್ರು ಹತ್ತು ಮೀಟ್ರು ಆಳ ಎಷ್ಟು ತೆಗಿತೀವಿ? ನೂರು ಮೀಟ್ರ್ ಆಳ ತೆಗಿತೀವಿ, ಒಂಬತ್ತಡಿ ಹತ್ತಡಿ ಪಾಲಿಥೀನ್ ಸೀಟು ಕೊಡ್ತೀವಿ, ಡೀಸೆಲ್ ಮೋಟ್ರು ಕೊಡ್ತೀವಿ, ಫೆನ್ಸಿಂಗು ಕೊಡ್ತೀವಿ, ಸ್ಪ್ರಿಂಕ್ಲರ್ ಕೊಡ್ತೀವಿ. ಈಗ ಮೊದಲು ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರು ನಮಗೆ ಏಳು ವರ್ಷ ಆದ್ಮೇಲೆ ಕೊಡಲ್ಲ ಅಂತ ದೊಡ್ಡ ಗಲಾಟೆ ಮಾಡೋರು. ಎಸ್ ಸಿ ಎಸ್ ಟಿಗಾರ ಕೊಡ್ತೀರಾ, ರೈತರಿಗೆ ಎಸ್ ಸಿ ಎಸ್ ಟಿ ಬೇರೆ ಜನರಲ್ ಬೇರೆ ಅಂತ ಹೆಂಗೆ ವಿಂಗಡಿಸ್ತೀರಾ ಅಂತ. ಈಗ ನಾನು ಒಬ್ಬ ರೈತ ಕುಟುಂಬದನಾದ್ರಿಂದ ಕೃಷಿ ವಿಚಾರದಲ್ಲಿ ವರ್ಗ ವಿಂಗಡಿಸಬಾರ್ದು ಅಂತೇಳಿ ಈಗ ಏಳು ವರ್ಷ ಆದಮೇಲೆ ಎಸ್ ಸಿ ಎಸ್ ಟಿ ಅವ್ರಿಗೆ ಹೆಂಗೆ ರಿಪೀಟೆಡ್ ಕೊಡ್ತೀವೋ ಹಾಗೆ ಜನರಲ್ನವ್ರಿಗೂ ಕೊಡ್ತೀವಿ. ಮೊನ್ನೆ ಆದೇಶ ಮಾಡಿದೆ.
ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತಿ ಇಒ ಸತೀಶ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕ ಹರೀಶ್, ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಕೆಟಿ ರೂಪಾದೇವಿ, ಸದಸ್ಯರಾದ ಬಸವರಾಜು, ಗೌರಿ, ಮುಖಂಡರಾದ ದಿನೇಶ್, ಮೊದಲಹಳ್ಳಿ ಸಂಪತ್, ಬೇಗಮಂಗಲ ನಾರಾಯಣಗೌಡ ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.